ಸ್ವಾಧೀನಾನುಭವದಲ್ಲಿರುವ ಜಮೀನಿಗೆ ರೈತರು ಸರ್ಕಾರದ ಆದೇಶದಂತೆ ನಮೂನೆ ಐವತ್ತು, ಐವತ್ತ ಮೂರು, ಐವತ್ತೇಳನೇ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಿ ಸಾಗುವಳಿ ಚೀಟಿ ವಿತರಿಸುವಂತೆ ಒತ್ತಾಯ ಮಾಡುತ್ತಾ ಬಂದಿದ್ದರೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸಾಗುವಳಿ ಪತ್ರ ನೀಡ್ತಾ ಇಲ್ಲ ಎಂದು ಹದನೂರು ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ಸದಸ್ಯ ಯಶವಂತಪುರ ಶಿವಲಿಂಗಯ್ಯ ಆಗ್ರಹಿಸಿದ್ದಾರೆ. ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಸದಸ್ಯರಾದ ನಾಗೇಶ್, ಮಲ್ಲರಾಜು, ನಾಗರಾಜಾಚಾರ್, ಕಾಳಸ್ವಾಮಿ, ಶಿವಪ್ಪ, ಗಣೇಶ್, ಗೋಪಾಲರಾಜ್, ಶಿವರಾಜ್ ಹಾಗೂ ಅನೇಕ ಮಂದಿ ಗಣ್ಯರು ಹಾಜರಿದ್ದರು. ವರದಿ ಹದನೂರು ಚಂದ್ರ.
ತೀರ್ಮಾನವನ್ನು ತಗೊಂಡಿದೆ. ಅಧಿಕಾರಿಗಳು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ವರದಿಗಳನ್ನೆಲ್ಲ ಮಾಡಿದ್ದಾರೆ. ಅದಾದ ನಂತರ ಸಮಿತಿನಲ್ಲಿ ಇಟ್ಟು ಅದನ್ನು ಅನುಮೋದನೆ ಕೂಡ ಆಗಿದೆ. ಅನುಮೋದನೆಯಾಗಿ ಹಕ್ಕುಪತ್ರ ವಿತರಿಸಬೇಕಾದಂಥ ಅಧಿಕಾರಿಗಳು ಆ, ಏನು ಜಿಲ್ಲಾಧಿಕಾರಿಗಳ ಹತ್ರ ಇದೆ, ತಹಸೀಲ್ದಾರ್ ಹತ್ರ ಇದೆ ಅಂತೇಳಿ ಕಾರಣ ಹೇಳ್ಕೊಂಡು ರೈತರನ್ನ ಕಚೇರಿಗೆ ಅಲಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಈಗ ಏನು ಮಂಜೂರಾಗಿದೆ ಆ ಒಂದು ಸಾಗುವಳಿ ಚೀಟಿಗಳನ್ನ ರೈತರಿಗೆ ತುರ್ತಾಗಿ ಕೊಡ್ಲಿಕ್ಕೆ ಆದೇಶವನ್ನ ಮಾಡಬೇಕು ಅಂತ ಹೇಳಿ ನಾನು ತಹಸೀಲ್ದಾರಲ್ಲಿ ಒತ್ತಾಯ ಮಾಡ್ತೇನೆ. ಹಾಗೇನೆ ಈಗ ಐವತ್ತು ಐವತ್ಮೂರನೇ ಅರ್ಜಿ ನಮೂನೆ ಮತ್ತು ಐವತ್ತೇಳನೇ ಅರ್ಜಿ ನಮೂನೆಯಲ್ಲಿ ಏನು ಅರ್ಜಿ ಸಲ್ಲಿಸಿದ್ದಾರೆ, ಆ ಎಲ್ಲ ರೈತರುಗಳ ಕಡತಗಳನ್ನ ಆ, ತಯಾರು ಮಾಡಿ, ಅಧಿಕಾರಿಗಳ ಕಡತಗಳನ್ನ ತಯಾರು ಮಾಡಿ ಸಮಿತಿನಲ್ಲಿ ಹಾಜರುಪಡಿಸಬೇಕು. ಆ ಮುಖಾಂತರ ರೈತರಿಗೆ ಆಗ್ತಾ ಇರುವಂತ ಈ ಏನು ಆ, ಸಾಗುವಳಿ ಚೀಟಿಯ ಸಮಸ್ಯೆಯನ್ನ ಸರಿದೂಗಿಸ್ಲಿಕ್ಕೆ ಮುಂದಾಗಬೇಕು ಅಂತ ಹೇಳಿ ನಾನು ಆ, ಅಧಿಕಾರಿಗಳಲ್ಲಿ ನಾನು ಒತ್ತಾಯವನ್ನ ಮಾಡ್ತೇನೆ. ಒಂದು ಆ, ಕಂದಾಯ ಇಲಾಖೆ ಮತ್ತು ಆ ಡಿಪಾರ್ಟ್ಮೆಂಟ್ ನವರೇ ಸರಿಪಡಿಸ್ಕೊಂಡು ರೈತರ ಪರವಾಗಿ ನಿಂತುಕೊಂಡು ರೈತರಿಗೆ, ತಾಲೂಕಿನಲ್ಲಿ ಇರುವಂತಹ ರೈತರಿಗೆ ಸಮರ್ಪಕವಾಗಿ ಒಂದು ಹಕ್ಕುಪತ್ರವನ್ನು ವಿತರಣೆ ಮಾಡಲಿಕ್ಕೆ ಸರಿಯಾದ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಮುಂದಾಗಬೇಕು. ಇಲ್ಲ ಅಂತಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಎಲ್ಲಾ ಸದಸ್ಯರು ತಹಸೀಲ್ದಾರ ಕಚೇರಿ ಹತ್ರ ಕೂತು ಧರಣಿಯನ್ನ ಮಾಡಬೇಕಾಗುತ್ತೆ, ಪ್ರತಿಭಟನೆ ಆ ಹಾದಿನಲ್ಲಿ ನಾವು ಸಾಗಬೇಕಾಗುತ್ತೆ ಅನ್ನುವಂಥ ಸಂದೇಶವನ್ನು ನಾನು ಈ ಮುಖಾಂತರ ಎಚ್ಚರಿಕೆಯನ್ನು ನಾನು ಕೊ- ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಕಂದೇಗಾಲ ಕಂದೇಗಾಲದಲ್ಲಿ ಕೂಡ ನಾವು ಒಂದು ಸಭೆಯನ್ನ ಮಾಡಿ ಅಲ್ಲಿ ತಹಸೀಲ್ದಾರರು ಮತ್ತು ಶಾಸಕರನ್ನ ರೈತರ ಆ, ಒಂದು ನಡುವೆ ಇಟ್ಕೊಂಡು ರೈತರು ಮತ್ತೆ ಶಾಸಕರು ಮತ್ತು ಅಧಿಕಾರಿಗಳ ನಡುವೆ ಈ ಒಂದು ವಿಚಾರವಾಗಿ ಸಂವಾದವನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆ ಒಂದು ತೀರ್ಮಾನಕ್ಕೆ ಕೂಡ ಶಾಸಕರು ಮತ್ತು ತಹಸೀಲ್ದಾರರು ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ರೈತರಿಗೆ ಸಹಕಾರಿಯಾದಂತಹ ಒಂದು ನಿರ್ಣಯಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ನಮ್ಮ ಬಗರ್ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ ಒತ್ತಾಯವನ್ನು ಮಾಡ್ತೇನೆ. ಮುಂದಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡೋದು, ಆ ಪ್ರಯತ್ನಗಳಿಂದಾಗಿ ಇವತ್ತು ನಮ್ಮ ರೈತರುಗಳಿಗೆ ಸಾಕಷ್ಟು ರೈತರುಗಳಿಗೆ ಒಂದಷ್ಟು ಹಕ್ಕುಪತ್ರವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು. ಈಗ ನಮ್ಮ ಕೃಷ್ಣ ಬೈರೇಗೌಡರು.
ಆ, ಕಂದಾಯ ಸಚಿವರಾಗಿ ರೈತರ ಪರವಾಗಿ ಒಂದಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಆ, ಭಾವನೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಆದಷ್ಟು ಬೇಗ ನಮ್ಮ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಆ, ಬೇಡಿಕೆಗೆ ಆ, ಒಂದು ಆ, ಫಲ ಸಿಗಲಿ ಅಂತ ಹೇಳಿ ನಾನು ಅವರಲ್ಲಿ ನಾನು ಬಯಸ್ತೇನೆ. ಹಾಗೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದು ಅವರು ಕಳೆದ ಬಾರಿ ಶಾಸಕರಾಗಿರುವಂತಹ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಆ, ರೈತರುಗಳಿಗೆ ಸಾಕಷ್ಟು ರೈತರುಗಳಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಆ, ಚಾಲನೆಯನ್ನು ಕೊಟ್ಟು ಕೆಲವರಿಗೆ ಹಕ್ಕುಪತ್ರಗಳನ್ನು ಕೂಡ ಕೊಡಿಸಿದ್ದಾರೆ. ಅವರು ನಮ್ಮ ತಾಲೂಕಿನಲ್ಲಿ ಈಗೇನು ಬಾಕಿ ಉಳಿದಿದೆ, ನಮ್ಮ ಸರ್ಗೂರು ತಾಲೂಕಿನಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಅರ್ಜಿದಾರರು ಏನು ಬಾಕಿ ಉಳ್ಕೊಂಡಿದ್ದಾರೆ, ಅವರುಗಳಿಗೆ ಹಕ್ಕುಪತ್ರ ಕೊಡಿಸೋದಕ್ಕೆ ಅವರ ಸಂಪೂರ್ಣವಾದಂಥ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ವೇದಿಕೆ ಒತ್ತಾಯಿಸ್ತದೆ. ಈ ಸಂದರ್ಭದಲ್ಲಿ ಶಾಸಕರು ಆ, ಒಂದು ಮತ್ತೆ ಭೂ ಮಂಜೂರಾತಿ ಸಮಿತಿ ಏನು ರಚನೆಯಾಗಿದೆ, ಆ ಸಮಿತಿಯ ಸದಸ್ಯರುಗಳು ಪಾರದರ್ಶಕವಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗಿದೆ. ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಈಗಾಗಲೇ ಹಕ್ಕುಪತ್ರವನ್ನ ಕೊಡಿ ಅಂತೇಳಿ ಆ, ಭೂ ಮಂಜೂರಾತಿ.
Audio Jungle.